Hello everyone, welcome back to Shilpamanoj YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನನಗೆ ಏನಪ್ಪ ಅಂತ ಅಂದರೆ, ನಾಳೆ ವರಲಕ್ಷ್ಮಿ ಹಬ್ಬ ಇರೋದ್ರಿಂದ ಇವತ್ತಿನಿಂದನೇ ಎಲ್ಲ ಪ್ರಿಪ್ರೇಷನ್ ಮನೇಲಿ ನಡೀತಾ ಇದೆ. ಸೊ ಹಾಗಾಗಿ ಅದನ್ನೊಂದು ವ್ಲಾಗ್ ಮಾಡೋಣ ಅಂತ ಹೇಳಿ ಈ ಒಂದು ವ್ಲಾಗ್ನ ನಾನು ಅಮ್ಮನ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ನಾವು ವರಲಕ್ಷ್ಮಿನ ಏನು ಲಕ್ಷ್ಮಿನೇನು ಕೂರಿಸೋದಿಲ್ಲ. ಸೊ ಹಾಗಾಗಿ ಅಮ್ಮ ಕೂರಿಸ್ತಾರೆ. ಸೊ ಹಾಗಾಗಿ ಅಮ್ಮನ ಮನೆಗೆ ಬಂದಿದ್ದೀನಿ. ನಿನ್ನೆ ನಾನು ಬಂದೆ. ಸೊ ಇವತ್ತು ಹೇಗೆಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತೀವಿ, ಏನು ಮಾಡ್ತೀವಿ ಅನ್ನೋದನ್ನ ನಿಮ್ಮ ಹತ್ರನೂ ಶೇರ್ ಮಾಡ್ತಾ ಇದ್ದೀನಿ. ಅಮ್ಮ ಯಾವಾಗಲೂ ಹೇಳ್ತಾ ಇದ್ರು, ಈ ವರ್ಷ ನಾನು ಲಾಸ್ಟ್ ಮಾಡಿಬಿಡ್ತೀನಿ, ಲಾಸ್ಟ್ ಮಾಡಿಬಿಡ್ತೀನಿ ಅಂತ ಯಾವಾಗಲೂ ಹೇಳ್ತಾನೆ ಇದ್ರು. ಬಟ್ ಎವ್ರಿ ಟೈಮು ಅಮ್ಮನ್ನ ನಾನು ಇದೊಂದು ವರ್ಷ ಇಲ್ಲ ಮಾಡು ಮಾಡು ಅಂತ ಹೇಳಿ ಎಂಕರೇಜ್ ಮಾಡಿ ಫೆಸ್ಟಿವಲ್ನ ಸೆಲೆಬ್ರೇಷನ್ ಮಾಡ್ತಾ ಇರೋದು. ಸೊ ಇವಾಗ ಏನಪ್ಪ ಅಂದರೆ, ಅವರು ಮಾರ್ಕೆಟ್ಗೆ ಹೋಗಿದ್ದಾರೆ, ಅಮ್ಮ ಮತ್ತು ರಮ್ಯಾ ಹೂವು ಎಲ್ಲನೂ ತೊಗೊಂಬರೋದಕ್ಕೆ. ನಾನು ಬೂಬುನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೇಕು. ಇವಾಗ ಅವನು ರೂಮಲ್ಲಿ ಕೂತಿದ್ದಾನೆ, ಅವನಿಗೋಸ್ಕರ ತಿಂಡಿ ಪ್ರಿಪೇರ್ ಮಾಡಿದ್ದೀನಿ. ಏನು ಮಾಡಿದ್ದೀನಿ ಅವನಿಗೆ ಅಂದರೆ ಚಪಾತಿ ಮಾಡಿದ್ದೀನಿ. ಅವ್ನ ಬಾಕ್ಸೆಲ್ಲ ಮಾಡಿ ಸ್ಕೂಲಿಗೆ ಬಿಟ್ಟು ಬರಬೇಕು. ಅವನು ಊಟ ಮಾಡಿಸೋದೇ ಒಂದು ನಮಗೆ ಟಾಸ್ಕು. ಸೊ ಬೇಗನೆ ಎದ್ದು ರೆಡಿ ಮಾಡ್ತಾಯಿದ್ದೀನಿ. 8:40ಗೆಲ್ಲ ಅವ್ನ ಸ್ಕೂಲ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅವನ್ನ 8:40ಗೆ ಬಿಡಬೇಕು. ಈಗ ಆಲ್ರೆಡಿ ಹತ್ತತ್ರ ಒಂದು 7:30 ಆಗಿದೆ. ಬೇಗ ಬೇಗ ಅವ್ನಿಗೆ ತಿಂಡಿ ತಿನ್ನಿಸಿ ರೆಡಿ ಮಾಡೋಣ ಬನ್ನಿ. ಚಪಾತಿ ಒಂದು ಚಪಾತಿನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅವನಿಗೆ ತಿನ್ನಿಸ್ಬಿಡೋದಷ್ಟೇ ಬಾಕಿ. ನಾನು ಬರ್ತೀನಿ ಅಂತ ಹೇಳಿ ಊಟ ಮಾಡಿಸ್ತೀನಿ ಅಂತ ಹೇಳಿಬಿಟ್ಟು ಹೇಗೆ ಮಲ್ಕೊಂಡಿದ್ದಾನೆ ನೋಡಿ. ಅಪ್ಪು ಎದೋ.
ಏನಪ್ಪ ಅಂತ ಅಂದರೆ, ಸ್ಕೂಲ್ಗೆ ಕರ್ಕೊಂಡು ಹೋಗ್ಬಿಟ್ಟು ಅದಾದಮೇಲೆ ಸ್ಕೂಲಿಂದ ಅವನಿಗೆ ಕಟ್ಟಿಂಗ್ ಮಾಡಿಸೋಣ ಅಂತ ಹೇಳಿ ಕರ್ಕೊಂಡು ಹೋದೆ. ಕಟ್ಟಿಂಗ್ ಮಾಡಿಸ್ತಾ ಮಾಡಿಸ್ತಾ ಹೇಗೆ ಗಲಾಟೆ ಮಾಡ್ದ ಅಂತ ಹೇಳಿದ್ರೆ, ಎಲ್ಲರೂ ಬಂದು ಯಾಕೆ ಈ ಮಗು ಅಳ್ತಾ ಇದೆ ಅನ್ನೋ ಥರ ನೋಡೋ ಥರ ಮಾಡಿಬಿಟ್ಟ. ಆ ಥರ ಅಳ್ತಾ ಇದ್ದ ಜೋರಾಗಿ, ಕಟ್ಟಿಂಗ್ ಮಾಡಿಸ್ಕೊಳ್ಳಲ್ಲ ನಾನು ಹಾಗೆ ಹೀಗೆ ಅಂತ ಹೇಳಿ. ಕೊನೆಗೆ ಕೊನೆಗೆ ಲಾಸ್ಟಲ್ಲಿ ಕಟ್ಟಿಂಗ್ ಸರಿಯಾಗಿ ಮಾಡಿಸ್ಕೊಳ್ಳೇ ಇಲ್ಲ. ಸರಿ ಆಯಿತು ಅಂತ ಹೇಳಿ ಹಾಗೆ ಕರ್ಕೊಂಬಂದಿದ್ದಾಯಿತು ಮನೆಗೆ.
ಯಾಕೆ ಹೇಳ್ತಾ ಇದೀಯಾ?
ಸ್ವಲ್ಪ ಎದ್ರುಕೊಂತಾನೆ, ಏನಾಗಲ್ಲ ಇರು. ಮಾರ್ನಿಂಗ್ ಏನಪ್ಪ ಅಂದರೆ ಲೇಟ್ ಆಗಿತ್ತು ಅಂತ ಹೇಳಿಬಿಟ್ಟು ಲಾಗ್ ಮಾಡೋಕ್ಕಾಗಲಿಲ್ಲ. ಬುಬನ್ ಸ್ಕೂಲಿಗೆ ಕರ್ಕೊಂಡು ಹೋಗ್ಬಿಟ್ಬಿಟ್ಟು ಅದಾದಮೇಲೆ ಮತ್ತೆ ಅವನ್ನ ಸ್ಕೂಲಿಂದ ರಿಟರ್ನ್ ಕರ್ಕೊಂಬಂದು ಅಲ್ಲಿಂದ ಅವನಿಗೆ ಕಟ್ಟಿಂಗ್ ಎಲ್ಲ ಮಾಡ್ಸೋಕೆ ಕರ್ಕೊಂಡು ಹೋಗಿದ್ದೆ. ಕಟ್ಟಿಂಗ್ ಎಲ್ಲ ಮಾಡಿಸ್ದೆ. ಲಾಸ್ಟಲ್ಲಿ ಏನು ಮಾಡ್ದೆ ಅಂದರೆ ಕರೆಕ್ಟಾಗಿ ಕಟ್ಟಿಂಗ್ ಮಾಡಿಸ್ಕೊಳ್ಳೇ ಇಲ್ಲ. ಸರಿ ಇನ್ನೇನು ಮಾಡೋದು ಅಂತ ಹೇಳಿ ರಿಟರ್ನ್ ಹಾಗೆ ಕಟ್ ಮಾಡಿಸ್ಕೊಂಡು ಬಂದಿದ್ದಾಯಿತು. ನಮ್ಮಮ್ಮ ಏನು ಮಾರ್ಕೆಟ್ಗೆ ಹೋಗಿದ್ರು, ರಮ್ಯಾ ಮತ್ತು ಅಮ್ಮ ಅವರೂ ಬಂದಿದ್ದಾರೆ. ನೋಡಿ, ಹೇರ್ ಕಟ್ ಮಾಡಿರೋದು ಈ ಥರ ಕಾಣಿಸ್ತಾ ಇದೆ.
ಹತ್ತಲ್ಲ.
ಹತ್ತು ಬೇಡ ಕಣಮ್ಮ,
ಚಾಕ್ಲೇಟ್ ತಿನ್ಕೋ, ತಿನ್ಕೋ ಚಾಕ್ಲೇಟ್.
ಬೀಳ್ತಿ. ಲಾಸ್ಟಲ್ಲಿ ತಿರುಗು ಬಾಬು ಈ ಕಡೆಗೆ. ಇಲ್ಲೆಲ್ಲ ಹೇರ್ ಕಟ್ ಮಾಡಬೇಕಿತ್ತು, ಮಾಡಿಸ್ಕೊಳ್ಳೇ ಇಲ್ಲ ಅವನು ಕರೆಕ್ಟಾಗಿ. ಇನ್ನು ಎಷ್ಟೊಂದು ಹೇಳೋದು ಚೆನ್ನಾಗಿ ಕಾಣಲ್ಲ ವೆಯ್ಟ್ ಮಾಡೋ ಅಂತ, ಬಟ್ ಇವನು ಹತ್ಕೊಂಡು ಸೀನ್ ಮಾಡಿಬಿಟ್ಟ ಅಲ್ಲಿ. ಸೊ ಹಾಗಾಗಿ ಸುಮ್ಮನೆ ಆದೋ. ಅಲ್ಲಿ ಹೇರ್ ಕಟ್ ಮಾಡೋರೆಲ್ಲ ಬಂದು ನೋಡ್ತಾಯಿದ್ರು ಏನಾಯ್ತಪ್ಪ ಅಂತ ಹೇಳಿ. ಅಷ್ಟು ಜೋರಾಗಿ ಅಳ್ತಾ ಇದ್ದ, ಅಳ್ತಾ ಇದ್ದ.
ಜೈ ಶ್ರೀರಾಮ್.
ಬುಬ್ಬು, ನೀನು ಒಂದು ಡೈಲಾಗ್ ಹೇಳ್ತೀಯಲ್ಲ, ಹೇಳು ಹೇಳು
ಚಿನ್ನಿ ಸಲ್ಯೂಟ್ ಮಾಡು, ಹೇಳ್ತೀಯಲ್ಲ ಮಾಡಪ್ಪ.
ಹೇಳು ಬೇಗ. ಹಂಗೆ ಬೇಡ, ಇವಾಗ ಫಸ್ಟ್ ಹೇಳು. ಬೀಳ್ತೀಯ ಬೀಳ್ತೀಯ ಚಕ್ರ ಅಲ್ಲಿ ನೋಡು. ಹೇಳು, ನೀನೇನೋ ಹೇಳ್ತೀಯಲ್ಲ, ಹೇಳು ಬೇಗ, ಹೇಳು ಬೇಗ. ಹೇಳ್ತೀಯ ಹೇಳಲ್ವ ಈಗ? ಎಸ್, ಇವಾಗ ಏನಪ್ಪ ಅಂದರೆ ನೈವೇದ್ಯಕ್ಕೆ ಅಂದರೆ ತಟ್ಟೆಗಿಡೋದಕ್ಕೆ ಏನೇನು ಬೇಕು ಅದನ್ನೆಲ್ಲ ಮಾಡ್ಕೊಂಡಿದ್ದಾಯಿತು. ಇವಾಗ ಎಲ್ಲನೂ ನೀಟಾಗಿ ಟೇಬಲ್ನೆಲ್ಲನೂ ಅರೇಂಜ್ ಮಾಡ್ತಾ ಇದ್ದೀವಿ. ಎಸ್, ಏನಪ್ಪ ಅಂದರೆ ಇವಾಗ ಎಲ್ಲನೂ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ.
ಈ ಕಡೆ ಇನ್ನೊಂಚೂರು ಎಡಕ್ಕೆ, ಎಡಕ್ಕೆ. ಎತ್ತು ಇವಾಗ.
ಚೆನ್ನಾಗಿದೆ ಕಣಮ್ಮ ಇದೊಂಥರ.
ನಾನೇನ್ ಹೇಳೋದು ಗೊತ್ತಾ, ಇದು ಹಾಸ್ಬೇಡ್ರಿ, ಚಾಪೆ ಮೇಲೆ ಮಡಿಕೊಳ್ಳೋಣ ಅಂತ.
ಆಯ್ತು ಬಿಡು, ಫೋಲ್ಡ್ ಮಾಡೋಣ.
ಅದನ್ನೇ ಮಂದಕ್ ಫೋಲ್ಡ್ ಮಾಡ್ಬಿಟ್ಟು ಮಂದಕ್ ಹಾಕಿ ಅಂತ.
ಚಾಪೆ ಮೇಲೆ ಇಟ್ರೆ ಹೆಂಗ್ ಗೊತ್ತಾ, ಚೆನ್ನಾಗಿ ಕಾಣಲ್ಲ. ಅದೇ ಇದೆ ಬೇರೆ ಅನ್ಸುತ್ತೆ. ನಮ್ದು ಕಳ್ಸ ನೋಡಿ, ನಮ್ಮಮ್ಮ ಗಿಡನೇ ಬರೆಸ್ಬಿಟ್ಟೈತೆ ಕಳ್ಸದಲ್ಲಿ, ಕಳ್ಸದ ಕಾಯದು.
ಹಿಡ್ಕಳೆ.
ಕುಡಿ, ಒಳ್ಳೇದು.
ಕಡ್ಡಿಗೆ ಇದು ಮಾಡ್ತೀಯಾ?
ಏನಪ್ಪ ಅಂತ ಅಂದರೆ ರಂಗೋಲಿ ಹಾಕ್ಬೇಕಲ್ವಾ, ಸೊ ಹಾಗಾಗಿ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀವಿ ರಂಗೋಲಿ ಹಾಕೋದಕ್ಕೆ.
ಬೇಡವಾ ಇದು?
ಯಾವ್ದಾದ್ರು ಉಡ್ಸಿ ಬ್ಲೌಸ್ ಪೀಸ್ ಆಮೇಲೆ ಏನು ಮಾಡ್ತೀಯಾ?
ಆ ಬ್ಲೌಸ್ ಹೊಲ್ಸಿರೋದನ್ನೇ ಕಡ್ಡಿಗೆ ಸಿಗಸ್.
ಇದನ್ನೇ ಇದು ಸೆರಗು ಇದು ಮಾಡಿ.
ಅಯ್ಯೋ, ಹೆಂಗ್ ಮಾಡ್ಬಿಡ್ತೀಯಾ?
ಹಂಗಾಗಲ್ಲ. ಬೇಕಾದ್ರೆ ಅದೇ ಬ್ಲೌಸ್ ಕಟ್ ಮಾಡ್ಕೊಂಡು ಉಡ್ಸೋದಾದ್ರೂ ಉಡ್ಸ್ಬೋದು.
ಬ್ಲೌಸ್ ಪೀಸ್
ಪಾಪು, ನಾನು ವ್ಲಾಗ್ ಮಾಡ್ತಾ ಇದ್ದೀನಿ, ಆಯ್ ಮಾಡು, ಆಯ್ ಮಾಡು.
ಆಯ್ ಮಾಡು. ಫ್ಲೈಯಿಂಗ್ ಕಿಸ್ ಕೊಡು, ಫ್ಲೈಯಿಂಗ್ ಕಿಸ್ ಕೊಡ.
ಗುಡ್ ಬಾಯ್. ಪಾಪು ಬಾಯ್ ಕೊಡು.
ಹಿಂಗೆ ಕಾಣಿಸುತ್ತೆ.
ಯಾವ್ದು ಇದು? ಇದು ಇಡು ಮಮ್ಮಿ, ಇದು ಇದು.
ದೊಡ್ಡದಿಕ್ಕು,
ಚೆನ್ನಾಗಿರೋದ ಇಡು, ಕೆಳಗಡೆ ಇರೋದು ಇಡು.
ಏ, ಉದ್ದ ಆಗಲ್ವಾ?
ಚಿಕ್ಕದೇಕು.
ಇಡು ದೊಡ್ಡದು.
ಏನ್ನ? ಹಾ ಹಾ ಸರಿ.
ನಾನು ಕೊಡ್ಸಿದ್ದು ಅಂತ ಹೇಳ್ತೀನಿ
ಓ ಯಾಕೋ?
ನೋಡಿ. ಇದು ಯಾವ್ದು ಮೈಸೂರು ಸಿಲ್ಕಾ? ಮೈಸೂರು ಕ್ರೇಪಾ?
ಹಾ, ರೇಷ್ಮೆಲೆ ಮೈಸೂರು
ರೇಷ್ಮೆ ಸೀರೆ.
ಹಾಂ
ಸಿಲ್ಕಲ್ಲಿ ಕ್ರೇಪ್ ಕಣ್ ಮಮ್ಮಿ, ಇದು ರೇಷ್ಮೆ ರೇಷ್ಮೆ.
ಏ, ಮೈಸೂರು ಸಿಲ್ಕ್ ಅಲ್ಲ, ಯಾರು ಹೇಳಿದ್ ನಿಂಗೆ? ರೇಷ್ಮೆ ಸೀರೆ.
ಏ, ಮೈಸೂರು ಸಿಲ್ಕ್ ಕ್ರೇಪಲ್ಲಿ ಅದ 6,000ಕ್ಕೆ ಬಂದಿರೋದು.
ಯಾರು ಹೇಳಿದ್ದು ನಿನ್ಗೆ?
ಆ
ಯಾರು ಯಾವ ಸೀರೆನು ಮೈಸೂರು ಸಿಲ್ಕ್, ಮೈಸೂರು ಸಿಲ್ಕ್.
ಆಯ್ತು ಹೇಳಮ್ಮಿ, ನಿಂಗೆ ಗೊತ್ತು, ಹೇಳಮ್ಮಿ ಇದು ಹೆಸರೇನು? ಮೈಸೂರು ಸಿಲ್ಕ್ ರೇಷ್ಮೆ.
ರೇಷ್ಮೆ ಸೀರೆ ತಪ್ಪಾಗೆ ಮೈಸೂರು ಸಿಲ್ಕ್ ಯಾರೋ ಮುಚ್ಚರು ಅನ್ನೋರು ನಿಮ್ಮ.
ಹೌದು, ಇದು ಮೈಸೂರು ಸಿಲ್ಕ್, ಸಿಲ್ಕ್ ಹಂಗಿಲ್ಲ ಬಿಡಿ. ಎಸ್ ನೋಡಿ, ಇದು ನಮ್ಮಮ್ಮ, ನಾನು ಕೊಡ್ಸಿರೋದು ನಮ್ಮ ಅಮ್ಮಂಗೆ. ಮಮ್ಮಿ, ನಾನು ಕೊಡ್ಸಿರೋದು ರೂಪಾಯಿ ಕೊಟ್ಟು ಕೊಡ್ಸಿದ್ದೀನಿ ಗಾಯ್ಸ್.
ಹಾಯ್ ಫ್ರೆಂಡ್ಸ್.
ಕಟ್ ಮಾಡ್ರಿ ತಗೊಂಡು.
ನೋಡಿ ಹೆಂಗೈತೆ ಅಂದ್ಬಿಟ್ಟು.
ಇನ್ನೇನ
ಇದು ಬಂದ್ಬಿಟ್ಟು ರೇಷ್ಮೆ ಸೀರೆ, ಬ್ಲೌಸ್ ಕಟ್
ಪಾತ್ರೆ ತಗೊಂಡು ಬ್ಲೌಸ್ ಕಟ್ ಮಾಡಿ.
ಹೋಗ ಆಂಟಿ ಹತ್ರ ಮಾಡಿಸ್ಕೊಬರೋಗು, ಚೂರು ಮಾಡ್ಕೊಡಿ ಆಂಟಿ ಅಂತ.
ಮಾಡಿದೆ ಮಮ್ಮಿ.
ಬೇಡ, ಮಾಡು ನೀನು.
ಎಲ್ಲಿ
ಓ, ಯಾರು ನಾನು ಹೋಗ್ಬಾಗ್ಲೇ ಬರ್ತದೆ.
ಹಿಡ್ಕೊ.
ಬಾಡಿಗೆ ಆಯ್ತದ ನಿಂದ ಅದೇನು.
ಅಕ್ಕ ಸರಿಯಾಗಿ ಗರಿ.
ಏ, ಎಲ್ಲಿ ಕಟ್ ಮಾಡ್ಲಿ? ಇಲ್ಲಿಗ ಮಮ್ಮಿ, ಗ್ರೀನ್ ಕಲರು ಬಿಡ ಇಲ್ಲಿ.
ಎಲ್ಲ ಬಿಡ ಶಿಲ್ಪ ಇಲ್ಲಿ. ಇನ್ಯಾರು ಕಟ್ ಮಾಡಿ ಕಾದಿ ಕಲರ್ ಗಂಟ.
ಅದೇ ಈ ಅದೇ ಇದಕ್ಕೆ, ಈ ಗ್ರೀನ್ಗೆ
ಹ್ಞೂ. ಹ್ಞೂ,
ಹಿಡ್ಕಳೆ ಹಿಡ್ಕಳೆ.
ಗಟ್ಟಿಗೆ ಇಟ್ಕೊಂಬ.
ಈ ಹೆಣ್ಗೆ ಕೆಲಸ ಮಾಡ್ಕೊಡಕ್ ನಾಲ್ಕು ನಾಲ್ಕು ಚೆನ್ನಾಗಿದೆ.
ಸುಮ್ಮನಿರೇ, ಎಳಿಬೇಡ.
ಮೆಲ್ಗೆ ಮಾಡ್ರಿ ಸುಮ್ಮನೆ.
ನಮೀಗ ಭಯ, ಎಲ್ಲಿ ಹೆಂಗ್ ಮಾಡ್ಬಿಡ್ತಾಳೋ.
ಏನೋ ನಿಮ್ಮ ಅದೇನೋ ಕೋತಿಗಳು ಹಿಡ್ಕೊಂಡು
ಮಮ್ಮಿ ನೀ ಸ್ಟ್ರೈಟಾಗಿ ಇಟ್ಕೊ.
ಮಮ್ಮಿ ಎಳ್ದು ಇಟ್ಕೊಂಡಿಲ್ಲ ಅಂದ್ರೆ ನಿಂದೆ ಸೀರೆ ಹೋಗೋದು. ಚೆನ್ನಾಗೇ ಇದೀನಿ ಹೋಗು.
ತಗೋ.
ಇನ್ನೇನಂತಾರೆ, ಅಂತಾರೆ.
ನೀನ್ ದೊಡ್ಡ ಅಳಿ ಕುಂಚ.
ದರ್ಗೆ ಮಾಡು.
ಅಳಿ ಕುಂಚ ನೋಡಿಲ್ಲ ಅಂದ್ರೆ ಇಲ್ಲೇ ನೋಡ್ಕೊಬಿಡ್ರಿ. ಏ, ಸೀರೆ ಬಿಡ್ಬೇಕಾ ಇದನ್ನ?
ನೀನ್ ಉಡ್ಸತ್ತಾನೆ, ನಾನು ಯಾವಾಗಾದ್ರೂ ಉಡ್ಸಿದ್ದೀನ?
ಯಾಕೆ ಬಿಡ್ತೀಯ?
ಏನ್ ಬಿಡ್ತೀಯ?
ಫೋಲ್ಡ್ ಮಾಡು, ಅಲ್ಲೇ ಐತಲ್ಲ ಫೋಲ್ಡಿಂಗ್ ಅಲ್ಲೇ ಅಲ್ಲೇ ಐತಲ್ಲ ಮಾಡಿ.
ಫೋಲ್ಡಿಂಗ್ ಅಲ್ಲ.
ಮಮ್ಮಿ ನೀರ್ ಯಾವ ತುಂಬಾನೆ ಕೆರೆಲ್ ಹೋಗಿ ಬಕ್ಕಬ್ರನ,
ಅಲ್ಲ ಹೋಗು, ಅದು ಕುಡಿಯೋ ನೀರ್ನವಿ.
ಕೆರೆಗೆ ಹೋಗಿ ತಗೋಬತ್ತೀವಿ ಹೇಳು.
ಅಲ್ಲಿ ಬಿಂದಿಗೆ ಎಲ್ಲ ಅವಲ್ಲ ಉಯ್ಯಿ ತುಂಬ ಬಿಂದಲ್ಲಿ.
ತುಂಬಿದವು.
ಕೆಂಪುದು ಅಲ್ಲಿ ತಗೋ.
ಇದು ರೇಷ್ಮೆ ಸೀರೆ ಅಂದ್ರೆ ಕಾಂಚೀಪುರಂ ರೇಷ್ಮೆ ಸೀರೆ ಇದು.
ಏನು?
ಕಾಂಚೀಪುರಂ.
ಹಾಂ,
ಹಿಡ್ಕೊ ಇಲ್ಲಿ, ಫಸ್ಟ್ ಹೇಳ್ತೀನಿ.
ಹಿಂಗೆ ಹೊಡಿ ಪಿನ್ನ ಅಡ್ಡದ.
ಮತ್ತೆ ಬಿಚ್ಬೇಕು. ಸುಮ್ಮನೆ ಮಮ್ಮಿ, ಯಾಕೆ ಮಮ್ಮಿ ಹಂಗಾಡ್ತಾ ಇದೀಯ?
ಅರ್ಶಿನ ಕುಂಕುಮ ಹಾಕ್ಲಾ?
ಒಳಗೆ ಹಾಕ್ಲಾ ಇಲ್ಲಿ?
ಬೆಂಕಿ ಮಾಡು.
ಎಸ್, ಏನಪ್ಪ ಅಂದರೆ ಆಲ್ಮೋಸ್ಟ್ ಅರ್ಧ ಪ್ರೋಸೆಸ್ ಮುಗ್ದಿದೆ, ಇನ್ನೂ ಸ್ವಲ್ಪ ಮಾಡಬೇಕು. ಸೀರೆ ಎಲ್ಲ ನೀಟಾಗಿ ಕಟ್ಟಬೇಕು ಇನ್ನೂ. ಎಸ್, ಇಷ್ಟೊತ್ತವರೆಗೂ ಲಕ್ಷ್ಮಿನ ರೆಡಿ ಮಾಡಿದ್ದೇ ಆಯಿತು. ಇವಾಗ ಆಲ್ರೆಡಿ 1:30 ಆಗಿದೆ. ಇವಾಗ ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಬೇಕು. ಹಾಗೆ ಏನಪ್ಪ ಅಂತ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ವರಲಕ್ಷ್ಮಿ ಹಬ್ಬನ ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡು. ಎಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇನ್ ಕೇಸ್ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.